Government ಜಾಬ್ಗಳಿಗೆ ಇನ್ನು ಮುಂದೆ ಅಪ್ಲೈ ಮಾಡುವುದು ಕಷ್ಟಕರವಾಗಬಹುದು. ಏಕೆಂದರೆ ಎಲ್ಲ ಆನ್ಲೈನ್ ಅಪ್ಲಿಕೇಶನ್ಗಳಲ್ಲಿ ಈಗ Profile ಕ್ರಿಯೇಟ್ ಮಾಡಿಸಿಕೊಂಡು ಹಲವಾರು ಬಾರಿ ಒ ಟಿ ಪಿಗಳನ್ನು ವೆರಿಫೈ ಮಾಡಿಸಿಕೊಂಡು ಅಪ್ಲೈ ಮಾಡಬೇಕಾಗುತ್ತದೆ. ಹಾಗಾಗಿಯೇ ನಾವು ಈ ರೀತಿ ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಅದರಲ್ಲಿ ಮೆಂಬರ್ಶಿಪ್ ರೀತಿಯಲ್ಲಿ ಎಲ್ಲ ಕ್ಯಾಂಡಿಡೇಟ್ಗಳ ಮಾಹಿತಿಗಳನ್ನು ಪಡೆದುಕೊಂಡು ಡಾಕ್ಯುಮೆಂಟ್ಗಳನ್ನೆಲ್ಲ ಒಂದು ಬಾರಿ ಸ್ಕ್ಯಾನ್ ಮಾಡಿಸಿಕೊಂಡು ನಮ್ಮ ಸಿಸ್ಟಮ್ನಲ್ಲಿ ಸ್ಟೋರ್ ಮಾಡಿಟ್ಟುಕೊಂಡರೆ ಮುಂದೆ ಯಾವುದೇ ಗೌರ್ಮೆಂಟ್ ಜಾಬ್ ಕರೆದರೂ ನೀವು ಒಮ್ಮೆ ನಮಗೆ ಫೋನ್ ಮಾಡಿಯೋ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ ತಿಳಿಸಿದರೂ ಸಾಕು, ನಾವು ಆ ಜಾಬ್ಗೆ ಯಾವುದೇ ತಪ್ಪುಗಳಿಲ್ಲದೆ ಹಾಗೂ ಸುಲಭವಾಗಿ ಶೀಘ್ರವಾಗಿ ಅಪ್ಲಿಕೇಶನ್ ಹಾಕಿಕೊಡುವಂತಾಗುತ್ತದೆ. ಮುಂದೆ ನಮ್ಮ ಮೆಂಬರ್ಗಳಿಗೆ ಅಪ್ಲಿಕೇಶನ್ ಹಾಕಲು ನಮ್ಮ ಸರ್ವಿಸ್ ಚಾರ್ಜ್ನಲ್ಲಿ ರಿಯಾಯಿತಿಯನ್ನು ಸಹ ನೀಡಲು ಪ್ರಯತ್ನಿಸುತ್ತೇವೆ. ಹಾಗಾಗಿ ಬೇಗನೆ ನಮ್ಮ Sri Chandanasiri Job Updates paid membership ಗ್ರೂಪ್ಗೆ ಸದಸ್ಯರಾಗಿ. ನಾವು ಯಾವ ರೀತಿ ಮಾಹಿತಿ ಪಡೆದುಕೊಂಡು ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡಿಕೊಂಡು ನಿಮ್ಮ ಮೆಂಬರ್ಶಿಪ್ ಓಪನ್ ಮಾಡುತ್ತೇವೆ ಎಂಬುದನ್ನು ಈ ವಿಡಿಯೋದಲ್ಲಿ ತೋರಿಸಲಿದ್ದೇವೆ.
ಎಲ್ಲ ಆಯ್ತು, ಇದರಲ್ಲಿ ಏನೇನ್ ಹೇಳ್ಬೇಕು ಅಂತ ಆಯ್ತು. ಈಗ ನಮ್ಮ ಒಬ್ಬ ಮೆಂಬರ್ದು ನಾವು ಯಾವ ತರ ಮಾಡ್ತೀವಿ, ಸ್ಕ್ಯಾನ್ ಮಾಡ್ತೀವಿ, ಯಾವ ತರ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತೀವಿ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕಲ್ಲ, ನೀವು ಮೆಂಬರ್ ಆಗ್ಬೇಕಂದ್ರೆ. ಅದಕ್ಕೆ ಇವರಿಂದಾನೇ ಸ್ಟಾರ್ಟ್ ಮಾಡೋಣ. ಇವರು ನಮ್ಮ ಮೊದಲನೇ ಸೂಪರ್ ಮೆಂಬರ್ ಅನ್ನೋ ಒಂದು ಖುಷಿಯಿಂದ ನಾವು ಸ್ಟಾರ್ಟ್ ಮಾಡೋಣ. ಇವ್ರದ್ದೊಂದು ಮೆಂಬರ್ಶಿಪ್ ಹೇಗ್ ಮಾಡ್ತೀವಿ ಅನ್ನೋದನ್ನ ರೆಕಾರ್ಡ್ ಮಾಡಿ ನಿಮ್ಗೆ ತೋರಿಸ್ತೀವಿ. ಈಗ ನಾವು ಯಾವ ತರ ಒಂದು ಮೆಂಬರ್ಶಿಪ್ ಕ್ರಿಯೇಟ್ ಮಾಡ್ತೀವಿ, ಇದು ತ್ರೀ ಹಂಡ್ರೆಡ್ ರುಪೀಸ್ ಏನ್ ಚಾರ್ಜ್ ಇದೆಯೋ ಆ ಮೆಂಬರ್ಶಿಪ್ ಯಾವ ತರ ಕ್ರಿಯೇಟ್ ಮಾಡ್ತೀವಿ, ಏನೇನ್ ಮಾಡ್ತೀವಿ, ಯಾರೇ ಬಂದ್ರು ಈ ತರ ಕೂರ್ಸ್ಕೋತೀವಿ, ಡಾಕ್ಯುಮೆಂಟ್ ತರ ಕೇಳ್ತೀವಿ. ಒಂದ್ಸಲ ಎಲ್ಲಾ ಡಾಕ್ಯುಮೆಂಟ್ಸ್ ಅವ್ರದ್ದು ಗೊತ್ತಾಗತ್ತೆ. ಇವಾಗ ಟೆಂತ್ ಮಾರ್ಕ್ಸ್ ಕಾರ್ಡ್ ಇಂದ ಹಿಡಿದು ಅವ್ರ P U C, degree, Aadhaar card, computer certificate, reservation certificates, caste, ಗ್ರಾಮೀಣ, ಕನ್ನಡ ಏನೇನಿದೆಯೋ ಪ್ರತಿಯೊಂದು ತರಬೇಕು. ನಾನು ಇಲ್ಲಿ ಹೇಳ್ ಮಾಡ್ಕೊಂಡು ಹೋದಾಗ ಗೊತ್ತಾಗತ್ತೆ ನಿಮ್ಗೆ. ಹೆಸರು, ಮೊದಲನೇದಾಗಿ ಹೆಸರು, S S L C marks card ಪ್ರಕಾರ ಏನು ನಿಮ್ಮ ಹೆಸರು, ಟೆಂತ್ ಮಾರ್ಕ್ಸ್ ಕಾರ್ಡ್ ತೆಗೀರಿ. ನಿಮ್ಮ ಹೆಸರು ಸರ್ ಲಕ್ಷ್ಮೀನಾರಾಯಣ ಏನ್ ಕರೆಕ್ಟಾ? ಈ ತರ ವೆರಿಫೈ ಮಾಡ್ಕೊಂತೀವಿ, ಕರೆಕ್ಟಾ? ಆಧಾರ್ ಕಾರ್ಡ್ ತೆಗೆದಿಡಿ ಇಲ್ಲಿ. ಈ ತರ ಎಲ್ಲಾ ಡಾಕ್ಯುಮೆಂಟ್ಸ್ ತಂದಿರ್ಬೇಕು ಒಂದ್ಸಲ. ಇನ್ಮೇಲ್ ಬೇಡ ಅಲ್ವಾ, ಇನ್ಮೇಲ್ ಬೇಡ, ಸ್ಟೋರ್ ಮಾಡಿ ಇಟ್ಕೊಂಡ್ಮೇಲೆ ಬೇಡ. ಇದನ್ನ ಸ್ಕ್ಯಾನು ಮಾಡ್ತೀವಿ ನಾವು.
ಈಗ ಆಧಾರ್ ಕಾರ್ಡ್ ಪ್ರಕಾರ ಕೆಲವು ಅಪ್ಲಿಕೇಶನ್ಗಳಲ್ಲಿ ಇವಾಗ ಆಧಾರ್ ಕಾರ್ಡ್ ಪ್ರಕಾರ ಹೇಗಿದೆ ಹೆಸರು ಡಿಫ್ರೆನ್ಸ್ ಇರುತ್ತಲ್ಲ, ಅದಕ್ಕೆ ಅದನ್ನು ಕೇಳ್ತಾ ಇದ್ದಾರೆ ಇವಾಗ. ಅದಕ್ಕೆ ಇನ್ಮೇಲೆ ನಾವು ಅಪ್ಗ್ರೇಡ್ ಆಗೋಣ. ಸೊ ಆಧಾರ್ ಕಾರ್ಡ್ ಪ್ರಕಾರ ಏನಿದೆ ಸೇಮ್ ಇದೆ ಇವ್ರದ್ದು, ಕೆಲವ್ರದ್ದು ಬೇರೆ ಇರುತ್ತೆ, ಕೆಲವ್ರದ್ದು ಬೇರೆ ಇರುತ್ತೆ. ಇವ್ರದ್ದು ಸೇಮ್ ಇದೆ. ಇಲ್ಲಿ ಇಲ್ಲಿ ಡಾರ್ಕ್ ಮಾಡಿರೋದೆಲ್ಲ ಇಂಪಾರ್ಟೆಂಟ್ ಆಗಿರೋ ಇನ್ಫಾರ್ಮೇಶನ್, ಹೆಸರು, date of birth, gender, phone number, ಈ ತರ ಎಲ್ಲ ಆಯ್ತಾ. ಇದು ಇನ್ನೊಂದ್ ಸ್ವಲ್ಪ ಎಕ್ಸ್ಟ್ರಾ ಇನ್ಫಾರ್ಮೇಶನ್. ಸೊ ಎಲ್ಲ ಕೆಲವು ಅಪ್ಲಿಕೇಶನ್ಗಳಿಗೆ ಇದು ಈ ತರ ಆಧಾರ್ ನಂಬರ್ ಕೇಳುತ್ತೆ. ಡೇಟ್ ಆಫ್ ಬರ್ತ್
ಈ ತರ ನಾವು ಎಂಟ್ರಿ ಮಾಡುವಾಗ ಒಂದ್ಸಲ ಕರೆಕ್ಟ್ ಆಗಿ ಇವ್ರ ಹತ್ರನು ವೆರಿಫೈ ಮಾಡಿಸ್ಕೊಂತೀವಿ, ನಾವು ಡಬಲ್ ಚೆಕ್ ಮಾಡ್ಕೊಂತೀವಿ ಎಲ್ಲ ಕರೆಕ್ಟ್ ಆಗಿದ್ಯಾ ಅಂತ. ಯಾಕಂದ್ರೆ ಇದನ್ನ ಇನ್ಮೇಲೆ ಅಪ್ಲೈ ಮಾಡುವಾಗ ಹಾಗೆ ಕಾಪಿ ಪೇಸ್ಟ್ ಮಾಡ್ಕೊಂತೀವಿ, ಅಥವಾ ಶೀಟ್ ಅಲ್ಲಿ ಇಟ್ಕೊಂಡು ನಾವು ಮುಂದ್ಗಡೆ ಎರಡು ಇಟ್ಕೊಂಡಿರ್ತೀವಿ, ಸಾಫ್ಟ್ ಕಾಪಿನೂ ಇರುತ್ತೆ, ಹಾರ್ಡ್ ಕಾಪಿನೂ ಇರುತ್ತೆ. ಅದನ್ನ ನೋಡ್ಕೊಂಡು ನಾವ್ ಇನ್ಮೇಲೆ ಅಪ್ಲೈ ಮಾಡೋದು. ಸೊ ಹಾಗಾಗಿ ಎರಡ್ ಸಲ ಮೂರ್ ಸಲ ನಾವ್ ಇದನ್ನ ಚೆಕ್ ಮಾಡ್ಕೊಂತೀವಿ. ಏನಾದ್ರೂ ಇದ್ರೆ ವೋಟರ್ ಐಡಿ ಏನಾದ್ರೂ ಇದೆಯಾ, ವೋಟರ್ ಐಡಿ ಇದ್ರೆ ಕೊಡಿ. ಏನಿದ್ರು ಪ್ರತಿಯೊಂದು ನಾವು ಒಂದ್ಸಲ ಅಲ್ವಾ ಇದು ಎಲ್ಲಾ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂತೀವಿ. ಲಾಸ್ಟ್ ಅಲ್ಲಿ ಇನ್ನೊಂದ್ಸಲ ನಾವು ವೆರಿಫೈ ಮಾಡ್ಕೊಂತೀವಿ ಪ್ರೊಫೈಲ್ ಕ್ರಿಯೇಟ್ ಆದ್ಮೇಲೆ. ಒಂದೊಂದು ಕೆಲವು ಫಿಸಿಕಲ್ ರಿಲೇಟೆಡ್ ಜಾಬ್ ಗಳಲ್ಲಿ ಡಿ ಎಲ್ ಕೇಳ್ತಾರೆ, ಅಂದ್ರೆ ಡ್ರೈವಿಂಗ್ ಆ ತರದ್ದು ಅದನ್ನ ಕೇಳ್ತಾರೆ. ಅದಕ್ಕೆ ಯಾರ್ದಾದ್ರೂ ಆ ತರ ಇದ್ರೆ ಅವನು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡೋಣ, ಸ್ಕ್ಯಾನು ಮಾಡಿ ಇಟ್ಕೋತೀವಿ ಅದನ್ನ. ನೆಕ್ಸ್ಟ್ ಅಡ್ರೆಸ್ ಬರೋಣ. Address, present address, permanent address ಎರಡು ಒಂದೇ ನನ್ನದು, ಕೆಲವ್ರದ್ದು ಬೇರೆ ಇರುತ್ತೆ. ಸೊ ಬೇರೆ ಇದ್ರೆ ಬೇರೆ ತಗೋತೀವಿ. ಪರ್ಮನೆಂಟ್ ಅಡ್ರೆಸ್ ಸೇಮ್ ಅಲ್ವಾ, ಸೊ ಇದನ್ನೇ ಕಾಪಿ ಮಾಡಿ ಪೇಸ್ಟ್ ಮಾಡ್ಕೋತೀವಿ. ನಾಳೆ ದಿವಸ ಅಪ್ಲೈ ಮಾಡುವಾಗ ನಾವು ಇದನ್ನೇ ಕಾಪಿ ಮಾಡಿ ಪೇಸ್ಟ್ ಮಾಡ್ತೀವಿ. ಐಡೆಂಟಿಟಿ ಮಾರ್ಕ್ ಏನಾದ್ರು ಇದೆಯಾ ಬಾಡಿ ಮೇಲೆ, ಮಚ್ಚೆ ಆ ತರ ಏನಾದ್ರು? ಏನಿಲ್ಲ. ಏನು ಇಲ್ಲ ಅಂದ್ರೆ ನಿಲ್. ಹೈಟು ವೆಯ್ಟು ನೀವೇನಾದ್ರು ಫಿಸಿಕಲ್ ರಿಲೇಟೆಡ್ ಜಾಬ್ಸ್ ಹಾಕ್ತೀರಾ? ಇಲ್ಲಿ ಇಲ್ಲಿದ್ರು ಕೆಲವು ಕೇಳ್ತಾರೆ, ಕೆ ಇ ಎ ಕೇಳಿದ್ದಾರೆ ಅಂದ್ರೆ. Next bank details, bank details ತಗೊಂತೀವಿ. ಅದನ್ನೇನು ರೆಕಾರ್ಡ್ ಮಾಡಬೇಡಿ, ತುಂಬಾ ಪರ್ಸನಲ್ ಅದು. ಬ್ಯಾಂಕ್ ಡೀಟೇಲ್ಸ್ ಅಂದ್ಮೇಲೆ ಅಕೌಂಟ್ ನಂಬರ್ ಬೇಕಾಗುತ್ತೆ, I F S C code ಬೇಕಾಗುತ್ತೆ. ಅಕೌಂಟ್ ನಂಬರ್ ಸರಿ ಇದೆಯಲ್ಲ? ಹೆಸರು, ಬ್ಯಾಂಕ್ ಹೆಸರು ಏನು? S B I. ಹೆಸರು ಸೇಮ್ ಇದೆಯಾ? ಒಂದೊಂದ್ಸಲ ಬ್ಯಾಂಕ್ ಇದ್ರಲ್ಲೂ ಬೇರೆ ಇರುತ್ತೆ ಅಲ್ವಾ, ಹೆಸರು ಒಂದ್ ಸ್ವಲ್ಪ ಚೇಂಜ್ ಇರುತ್ತೆ. ಆ ತರ ಅದು ಕರೆಕ್ಟ್ ಆಗಿ ಕೊಡ್ಬೇಕಾಗುತ್ತೆ. ನಿಮ್ದು ಒಂದೇ ಇದೆ, ಒಂದೇ ಕೊಡ್ತೀವಿ. ಬ್ರಾಂಚ್ ಯಾವ್ದು ಇದು? ಸೊ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಆಗಿದೆ. ಸೊ ಈ ಪೇಜ್ ಎಲ್ಲ ಕರೆಕ್ಟ್ ಇದೆಯಾ ಒಂದ್ಸಲ ವೆರಿಫೈ ಮಾಡ್ಕೊಳ್ಳಿ. ಹೆಸರು, ಆಧಾರ್ ಕಾರ್ಡ್ ಅಲ್ಲಿ ಹೆಸರು, ಡೇಟ್ ಆಫ್ ಬರ್ತ್, ಜೆಂಡರ್, ಆಮೇಲೆ ಇದು ಫೋನ್ ನಂಬರ್ಗಳು, email I D, Aadhaar number check ಮಾಡಿದೀನಿ ನಾನು, ಕರೆಕ್ಟ್ ಆಗಿದೆ. PAN card number, voter I D ಎಲ್ಲ ಡಬಲ್ ಚೆಕ್ ಮಾಡಿದ್ದೀನಿ. ತಂದೆ ತಾಯಿ ಹೆಸರು, address, present, permanent, height, weight, bank details ಎಲ್ಲ ಸರಿ ಇದೆ. ಅಕೌಂಟ್ ನಂಬರ್ ಬೇಕಾದ್ರೆ ಇನ್ನೊಂದ್ಸಲ ನೋಡ್ತೀನಿ. ಹ್ಮ್
ಓಕೆ, ಎಲ್ಲ ಸರಿ ಇದೆ. ನೆಕ್ಸ್ಟ್ ಎಜುಕೇಶನ್ ಡೀಟೇಲ್ಸ್ಗೆ ಬರೋಣ.
ಒಬ್ಬ ಪ್ರೊಫೆಷನಲ್ ಎನಿಸಿಕೊಳ್ಳಲು, ಅಂದರೆ ಒಂದು ಒಳ್ಳೆಯ ಜಾಬ್ ಅನ್ನು ನಾವು ಪಡೆಯಬೇಕೆಂದರೆ ನಮ್ಮ ಪ್ರತಿಭೆ, ತಯಾರಿ ಹಾಗೂ ಪರಿಶ್ರಮದ ಜೊತೆಗೆ ಅದೃಷ್ಟವೂ ಬೇಕು, ಜೊತೆಗೆ ನಾಜೂಕುತನವೂ ಬೇಕಾಗುತ್ತದೆ. ಡಾಕ್ಯುಮೆಂಟ್ಗಳನ್ನು ಮುದುರಿಟ್ಟುಕೊಳ್ಳದೆ ಫೈಲ್ನಲ್ಲಿ ನೀಟಾಗಿ ಜೋಡಿಸಿಟ್ಟುಕೊಳ್ಳುವುದು, ಅಗತ್ಯವಿದ್ದರೆ ಲ್ಯಾಮಿನೇಷನ್ ಮಾಡಿಸಿಟ್ಟುಕೊಳ್ಳುವುದು, ಜೆರಾಕ್ಸ್ ಮಾಡಿಸಿಟ್ಟುಕೊಳ್ಳುವುದು, ಸ್ಕ್ಯಾನ್ ಮಾಡಿಸಿ ಇಟ್ಟುಕೊಳ್ಳುವುದು, ಇವನ್ನೆಲ್ಲ ಮಾಡಿದರೆ ಡಾಕ್ಯುಮೆಂಟ್ಗಳು ಕಳೆದು ಹೋಗುವ ಸಾಧ್ಯತೆ ಕಡಿಮೆಯಾಗುತ್ತದೆ. ಕಳೆದು ಹೋದರೂ ಮತ್ತೆ ಪಡೆದುಕೊಳ್ಳಲು, ಮಾಡಿಸಿಕೊಳ್ಳುವುದಕ್ಕೆ ಅನುಕೂಲವಾಗುತ್ತದೆ.
ಎಜುಕೇಶನ್ ಡೀಟೇಲ್ಸ್ ಸೊ ಇದು ಬೇರೆ sheet. S S L C ಇಂದ ಸ್ಟಾರ್ಟ್ ಮಾಡೋಣ. ರಿಜಿಸ್ಟರ್ ನಂಬರ್ ಈ ತರ ನೋಟ್ ಮಾಡ್ಕೊಂತೀವಿ. ಫಸ್ಟ್ ರಿಜಿಸ್ಟರ್ ನಂಬರ್ ನೋಡಿ. ನೀವೇನಾದ್ರೂ ನಮ್ಮ ಹತ್ರ ಇದೆಲ್ಲ ಮಾಡಿಸ್ಕೊಂಡು ಮೆಂಬರ್ಶಿಪ್ ತಗೊಳಕ್ ಇಷ್ಟ ಇಲ್ದಿದ್ರು, ಬೇಡ ಅಂತ ಯೂಸ್ಲೆಸ್ ಅಂತ ಅನ್ಸಿದ್ರು ನೀವೇ ಬೇಕಾದ್ರೆ ಮಾಡ್ಕೊಳ್ಳಿ. ಈ ತರ ಎಕ್ಸೆಲ್ ಫೈಲ್ ಮಾಡ್ಕೊಳ್ಳಿ ನೀವೇನೇನೆ. ನಾವೆಲ್ಲ ತೋರ್ಸ್ಕೊಡ್ತಾ ಇದೀವಿ, ಪಾರದರ್ಶಕವಾಗಿದ್ದೀವಿ. ನಾವೇನಾದ್ರೂ ಹಾ ಈ ತರ ಮಾಡ್ಕೊಳ್ಳಿ ನೀವೇನೇನೆ.
ತುಂಬಾ ಯೂಸ್ ಆಗಿದೆ.
ಸಾಧ್ಯ ಆದ್ರೆ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಿದ್ರೆ ಮಾಡ್ಕೊಳ್ಳೋದಿಕ್ಕೆ ನೀವೇ ಮಾಡ್ಕೊಂಡು ನೀವೇ ಇಟ್ಕೊಳ್ಳಿ. ನಾವ್ ಎಲ್ಲಾ ತರನು ಹೇಳ್ಕೊಡ್ತಾ ಇದೀವಿ, ಯಾವ್ದು ಮುಚ್ಚು ಮರೆ ಇಲ್ಲ ಇಲ್ಲಿ. ಸರ್ಟಿಫಿಕೇಟ್ ನಂಬರ್ ಕೇಳ್ತಾ ಇದಾರೆ ಕೆಲವೊಂದು, ಅದಕ್ಕೆ ಸರ್ಟಿಫಿಕೇಟ್ ಸ್ಟೋರ್ ಮಾಡ್ಕೊಂತಾ ಇದೀವಿ. ಟೋಟಲ್ ಮಾರ್ಕ್ಸ್, ಒಬ್ಟೈನ್ ಮಾರ್ಕ್ಸ್ ಈ ತರ, ಮತ್ತೆ ಪರ್ಸೆಂಟೇಜು ಒಂದೊಂದ್ಸಲ ನಾವೇ ಲೆಕ್ಕ ಹಾಕ್ಬೇಕಾಗತ್ತೆ, ಒಂದೊಂದ್ಸಲ ಅದರಲ್ಲೇ ಇರುತ್ತೆ. ಓಕೆನಾ? ಇಯರ್ ಆಫ್ ಪಾಸಿಂಗ್, ಕೆಲವು ಅಪ್ಲಿಕೇಶನ್ಗಳಲ್ಲಿ ಇಯರ್ ಆಫ್ ಪಾಸಿಂಗ್ ಕೇಳ್ತಾರೆ, ಒಂದೊಂದ್ರಲ್ಲಿ ಫುಲ್ ಡೇಟ್ ಆಫ್ ಪಾಸಿಂಗ್ ಈ ತರ ಕೇಳ್ತಾರೆ. ಅದೆಲ್ಲ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಇರುತ್ತೆ, ನೀವು ಅಬ್ಸರ್ವ್ ಮಾಡ್ಬೇಕು. ನೀವು ಜಸ್ಟ್ ತಗೊಂಡ್ ಬನ್ನಿ, ನಾವೆಲ್ಲ ಇದನ್ನ ಮಾಡ್ಕೊಡ್ತೀವಿ. ಸ್ಕೂಲ್ ಹೆಸರು, board name A C B. ಅಕಸ್ಮಾತ್ I I C S C, C B S C ಈ ತರ ಇದ್ರೆ ಅಲ್ಲಿ ಚೇಂಜ್ ಆಗುತ್ತೆ. ಓಕೆ, ನೆಕ್ಸ್ಟ್ ರಿಜಿಸ್ಟರ್ ನಂಬರ್ ಇದ್ರದ್ದು P U C P U C details. ಇದರಲ್ಲಿ ಪರ್ಸೆಂಟೇಜ್ ಲೆಕ್ಕ ಹಾಕಿರಲ್ಲ, ಹಾಗಾಗಿ ಮ್ಯಾನ್ಯುಯಲ್ ಆಗಿ ಇದ್ರೆ ನೀವೇ ಹೇಳ್ಬೋದು, ಇಲ್ಲ ನಾವೇ ಮಾಡ್ತೀವಿ, ಏನ್ ತೊಂದರೆ ಇಲ್ಲ. ಕರೆಕ್ಟಾ? ಇಯರ್
ಸಿಕ್ಸ್ ಮಾಡಿ ಸರ್, ಸೆವೆನ್.
ಬದಲು ಸಿಕ್ಸ್ ಮಾಡ್ಲಾ? Okay, next date of passing, school. Next ಏನಿದೆ ನಿಮ್ದು? ಡಿಪ್ಲೊಮಾ, I T I ಏನಾದ್ರೂ ಇದೆಯಾ? ಅದ್ಯಾರ ಯಾರಾದ್ರೂ ಮಾಡಿದ್ರೆ ಅದನ್ನು ಸಪರೇಟ್ ಆಗಿ ನಾವು ತಗೋತೀವಿ. ಸೊ ಎಲ್ಲ ಇಟ್ಕೊಂಡಿದೀವಿ ಇಲ್ಲಿ, ನಿಮ್ದು ಯಾವ್ದ್ಯಾವ್ದು ಬರುತ್ತೋ ಅದನ್ನ ನಾವು ಮಾಡ್ತೀವಿ. ನೆಕ್ಸ್ಟ್ ಡಿಗ್ರಿಗೆ ಹೋಗ್ಬಿಡೋಣ. ಮಾರ್ಕ್ಸ್ ಲೆಕ್ಕ ಹಾಕಿದ್ದೀರಾ?
ಇದು ರಿಜಿಸ್ಟರ್ ನಂಬರು, ಇದು ಸರ್ಟಿಫಿಕೇಟ್ ಮಾರ್ಕ್ಸ್.
ಹ್ಮ್ ಹ್ಮ್ ಓಕೆ, ಪರ್ಸೆಂಟೇಜ್ ಲೆಕ್ಕ ಹಾಕಿದ್ದೀರಾ? ಹ್ಮ್ Date of passing last sem marks card ಅಲ್ಲಿ ಇರುತ್ತೆ.
ಹೌದು.
ಓಕೆ, ಇದು ಕಾಲೇಜ್ ಹೆಸರು ಸರ್ ಆಯ್ತಾ ಎಲ್ಲ? ಬಿ ಎಡ್ ಏನಾದ್ರು ಬರುತ್ತಾ ನಿಮ್ದು?
ಬಿ ಎಡ್ ಆಗಿದೆ.
ಆಗಿದ್ಯಾ?
ಹಾಂ.
ಈ ರೀತಿ ಮಾಹಿತಿಗಳನ್ನು ಪಡೆದುಕೊಂಡು ಡಾಕ್ಯುಮೆಂಟ್ಗಳನ್ನು ಸ್ಕ್ಯಾನ್ ಮಾಡಿಸಿಟ್ಟುಕೊಂಡರೆ ಎಂತಹ ಅಪ್ಲಿಕೇಶನ್ ಕರೆದರೂ ಯಾವ ರೀತಿ ಮಾಹಿತಿಯನ್ನು ತುಂಬಲು ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಲು ನಾವು ತಯಾರಾದಂತಾಗುತ್ತದೆ. ಜೊತೆಗೆ ಒಂದು ವೇಳೆ ನೀವು ಮಾರ್ಕ್ಸ್ಗಳನ್ನು, ಪರ್ಸೆಂಟೇಜ್ಗಳನ್ನು ಲೆಕ್ಕ ಮಾಡಲು ಕಷ್ಟವಾದರೆ ನಾವು ಒಂದು ಬಾರಿ ನಿಮಗಾಗಿ ಇವೆಲ್ಲವನ್ನು ಲೆಕ್ಕ ಮಾಡಿಕೊಟ್ಟು, ಅಂದರೆ ಯಾವುದಾದರೂ ಸಬ್ಜೆಕ್ಟ್ನಲ್ಲಿ ಫೇಲ್ ಆಗಿದ್ದರೆ ಅದನ್ನು ಕಳೆದು ಪಾಸ್ ಆದ ಮಾರ್ಕ್ಸ್ ಅನ್ನು ಆಡ್ ಮಾಡುವುದು, ಇವೆಲ್ಲವನ್ನು ನಾವೇ ನಿಮಗಾಗಿ ಮಾಡಿಕೊಡುತ್ತೇವೆ. ಇದರ ಪ್ರಯೋಜನವನ್ನು ನೀವು ಪಡೆಯಬಹುದು. ಕೆಲವರಿಗೆ ಮಾರ್ಕ್ಸ್ ಬದಲು ಸಿಜಿಪಿಎ ಅಥವಾ ಗ್ರೇಡ್ ಕೊಟ್ಟಿರುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು ಎಂಬುದನ್ನು ನಾವು ಮೊದಲೇ ನಿರ್ಧರಿಸಿಟ್ಟುಕೊಳ್ಳಬಹುದು. ಅಪ್ಲಿಕೇಶನ್ ಹಾಕುವ ಸಮಯದಲ್ಲಿ ಇವೆಲ್ಲವನ್ನು ತಲೆ ಕೆಡಿಸಿಕೊಳ್ಳುವ ಬದಲು ಮೊದಲೇ ನಾವು ಈ ರೀತಿ ಪ್ರಿಪರೇಷನ್ ಮಾಡಿಕೊಂಡು ನಮ್ಮದೊಂದು ಸಂಪೂರ್ಣ ಪ್ರೊಫೈಲ್ ರೆಡಿ ಮಾಡಿಟ್ಟುಕೊಂಡರೆ ಎಲ್ಲವೂ ಸುಲಭವಾಗುತ್ತದೆ.
ಹ್ಮ್ ನೆಕ್ಸ್ಟ್ ಮಾಸ್ಟರ್ ಡಿಗ್ರಿ ಇದೆಯಲ್ಲ?
ಮಾಸ್ಟರ್.
ಹ್ಮ್ ಇದೆಲ್ಲ ಅವರು ಸ್ಕಿಪ್ ಮಾಡ್ತಾರೆ ಹಾಕಿದ್ರು. ನಾನು ಕೆಲವು ಟೈಮ್ ಅಲ್ಲಿ ಮಾರ್ಕ್ಸ್ ಇರುತ್ತೆ, ಕೆಲವು ಟೈಮ್ ಸಿ ಜಿ ಪಿ ಎ ಇರುತ್ತೆ. ಯಾವ ತರ ಬೇಕೋ ಆ ತರ ತಗೋತೀವಿ ನಾವು.
ಟೋಟಲ್
ಹ್ಮ್ ಆದಷ್ಟು ಮಾರ್ಕ್ಸ್ ಹಾಕೋದೇ ಒಳ್ಳೇದು, ಕನ್ಫ್ಯೂಷನ್ಸ್ ಇರಲ್ಲ ಸಿ ಜಿ ಪಿ ಎಗಿಂತ. ಜಾಸ್ತಿ ಹೊತ್ತು ಹಿಡಿದ್ಬಿಟ್ಟಲ್ಲ ಸ್ವಲ್ಪ. ಇನ್ನೇನ್ ನೆಕ್ಸ್ಟ್ ಸ್ಕ್ಯಾನ್ ಅಷ್ಟೇನೆ.
ಲಾಸ್ಟ್ ಅಲ್ಲಿ ಸರ್.
ನೆಕ್ಸ್ಟ್ ಎಕ್ಸ್ಪೀರಿಯನ್ಸ್ ಏನಾದ್ರು ಬರುತ್ತಾ ನಿಮ್ದು? ಏನು?
ಸರ್, ಬೇರೆ ಇದೆ.
ಹ್ಮ್ ಯಾವ ಜಾಬ್ಗೆ ಅಪ್ಲಿಕೇಶನ್ ಯೂಸ್ ಆಗುವಂತದ್ದು ಇದೆಯಾ? ಯಾವ್ದಕ್ಕಾದ್ರೂ ಹಾಕ್ತಾ ಇದೀರಾ ನೀವು ಎಕ್ಸ್ಪೀರಿಯನ್ಸ್ ಡೀಟೇಲ್ಸ್?
ಇಲ್ಲ.
ಕಂಪ್ನಿದು?
ಇಲ್ಲ, ಕಂಪ್ನಿ ಬೇರೆ ಮಾಡ್ತಿದ್ವಿ.
ಹ್ಮ್ ಯಾವ್ದಕ್ಕೂ ನೀವೇನ್ ಹಾಕಕ್ ಹೋಗ್ತಾ ಇಲ್ಲ ಅದನ್ನ.
ಕಾಂಪಿಟೇಟಿವ್. ಹೋಗ್ತಾ ಇಲ್ಲ.
ಆತರ ಕೆಲವುದು ಇರುತ್ತೆ, ಕೆಲವುಗೆ ಬ್ಯಾಂಕ್ ರಿಲೇಟೆಡ್ ಹಾಕೋದಕ್ಕಿಂತ ಎಕ್ಸ್ಪೀರಿಯನ್ಸ್, ಆಮೇಲೆ ನರ್ಸಿಂಗ್. ಇವಾಗ ಇನ್ನೊಬ್ರು ಬರ್ತಾರಲ್ಲ ನಿಮ್ ತರಾನೇ ಮೆಂಬರ್ಸ್, ಅವ್ರದ್ದು ಸುಮಾರಿದೆ. ಅವ್ರದ್ದು ಪ್ರೊಫೈಲ್ ಮಾಡಿದಾಗ ಅದನ್ನ ತಗೊಂತೀನಿ, ಅವ್ರದ್ದು ಸ್ವಲ್ಪ ರೆಕಾರ್ಡ್ ಮಾಡ ನಾನೇ ರೆಕಾರ್ಡ್ ಮಾಡ್ಕೊಂತೀನಿ.
ಹೌದು. ಹ್ಮ್.
ಅವ್ರದ್ದು ಈ ತರ ಇದೆ, ನಿಮ್ದು ಈ ತರ ಇದೆ, ಹಿಂಗೆ ಜನರಲ್ ಆಗಿ ಒಬ್ಬೊಬ್ಬರದ್ದು ಒಂದೊಂದ್ ತರ ಇರುತ್ತೆ ಅಂತ. ಸೊ ಇವ್ರದ್ದೇನು ಎಕ್ಸ್ಪೀರಿಯನ್ಸ್ ಡೀಟೇಲ್ಸ್ ಇಲ್ಲ, ಸೊ ಹಂಗಾಗಿ ಆ ಕಾಲಮ್ ಏನು ಎಂಟ್ರಿ ಮಾಡ್ತಾ ಇಲ್ಲ. ಸೊ ಸ್ಕ್ಯಾನು ಏನು ಇರಲ್ಲ, ಹೌದು ಅಲ್ವಾ? ಸೊ ಇಷ್ಟ ಆಯ್ತು. ಸೊ ಇನ್ನ ಎಲ್ಲ ಆಯ್ತು, ರಿಸರ್ವೇಶನ್ ಬಂದಿದೀವಿ ಕ್ಯಾಟಗರಿ.
ಯೂಟ್ಯೂಬ್ನಲ್ಲಿ ಹಲವರು ಗೌರ್ಮೆಂಟ್ ಜಾಬ್ಗಳ ಬಗ್ಗೆ ಮಾಹಿತಿಯನ್ನೇನೋ ಕೊಡುತ್ತಿದ್ದಾರೆ. ಆದರೆ ಯಾವ ರೀತಿ ಆ ಜಾಬ್ಗಳಿಗೆ ಅಪ್ಲೈ ಮಾಡಬೇಕು, ಅದರಲ್ಲಿ ಕೇಳುವ ಡಾಕ್ಯುಮೆಂಟ್ಗಳು ಯಾವುದು, ತಪ್ಪಿಲ್ಲದೆ ಅಪ್ಲೈ ಮಾಡಲು ಯಾವ ರೀತಿ ಜಾಗರೂಕತೆ ವಹಿಸಬೇಕು ಎಂಬುದನ್ನು ಬಹುಶಃ ಯಾರೂ ತಿಳಿಸುತ್ತಿಲ್ಲ ಎಂಬುದು ನಮ್ಮ ಅನಿಸಿಕೆ. ಏಕೆಂದರೆ ಕೇವಲ ಯಾವ ಡಿಪಾರ್ಟ್ಮೆಂಟ್ಗಳಲ್ಲಿ ಜಾಬ್ ಕರೆದಿದ್ದಾರೆ ಎಂಬುದನ್ನು ತಿಳಿದುಕೊಂಡರಷ್ಟೇ ಸಾಲದು.
ಆ ಅಪ್ಲಿಕೇಶನ್ಗೆ ಯಾವ ರೀತಿ ತಪ್ಪುಗಳಿಲ್ಲದೆ ಅಪ್ಲೈ ಮಾಡಬೇಕು ಎಂಬುದು ಸಹ ಮುಖ್ಯವಾಗುತ್ತದೆ. ಆನ್ಲೈನ್ ಅಪ್ಲಿಕೇಶನ್ ಪ್ರಕ್ರಿಯೆಯಲ್ಲಿ ನೀವು ಅಪ್ಲೈ ಮಾಡಿದ ನಂತರ ಡಿಪಾರ್ಟ್ಮೆಂಟ್ನವರು ಅದನ್ನು ವೆರಿಫೈ ಮಾಡಿ ನಿಮಗೆ ಅಡ್ಮಿಟ್ ಕಾರ್ಡ್ ಲಭಿಸಬೇಕೆಂದರೆ ತಪ್ಪುಗಳಿಲ್ಲದಂತೆ ನೀವು ಅಪ್ಲಿಕೇಶನ್ ಹಾಕಿರಬೇಕಾಗುತ್ತದೆ. ನಂತರ ನೀವೇನಾದರೂ ಒಂದು ವೇಳೆ ಜಾಬ್ಗೆ ಸೆಲೆಕ್ಟ್ ಆದರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಸಮಯದಲ್ಲಿ ನೀವು ತುಂಬಿದ ಮಾಹಿತಿ ಹಾಗೂ ಸ್ಕ್ಯಾನ್ ಮಾಡಿದ ದಾಖಲೆಗಳು ಮುಖ್ಯವಾಗುತ್ತದೆ.
ಹ್ಮ್ ಅವೆಲ್ಲ
ಹೆಣ್ಮಕ್ಳದ್ದು ಅಡ್ರೆಸ್ ಹೇಳ್ಬಿಟ್ಟು
ಅಲ್ಲಲ್ಲ, ಅವ್ರದ್ದು ಯಾವ್ದು ತೋರ್ಸಲ್ಲ ಬಿಡಿ, ನಾನು ಅವ್ರದ್ದು ಇದನ್ನ ತೋರ್ಸೋದೇ ಇಲ್ಲ ಬಿಡಿ ಪ್ರೊಫೈಲ್. ನಾನು ಹೇಳ್ಬಿಟ್ನಲ್ಲ ಇವಾಗ ಅವ್ರದ್ದು ವರ್ಕ್ ಎಕ್ಸ್ಪೀರಿಯನ್ಸ್ ಬರುತ್ತೆ, ಅವ್ರದ್ದು ಹಾಕೊಂತೀನಿ ಹ್ಮ್
ಫೋನ್ ನಂಬರ್ ಅಂತೀರಾ, ನಾನು ಏನೋ ಅಡ್ಜಸ್ಟ್ ಮಾಡ್ಕೊಂಡಿರ್ತೀನಿ.
ಹ್ಮ್
ಕೆಲವರು ಸಿಕ್ತ ಚಾನ್ಸ್ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಈ ಗ್ರೂಪ್ ಅಲ್ಲಿ ನಾನು ಜಾಸ್ತಿ ಇದ್ ಮಾಡ್ತೀನ, ನಾನು ಸಪ್ರೇಟ್ ಸಪ್ರೇಟ್ ಎಷ್ಟು ಜನ ಬರ್ತಾರೆ ಅಂದ್ರೆ ಸರ್ ಇದು ಹೆಂಗೆ ಅದು ಹೆಂಗೆ, ನಾನು ಆನ್ಸರ್ ಕೊಟ್ಟು ಕೊಟ್ಟು ಸಾಕಾಗ್ಬಿಡ್ತದೆ.
ನೀವು ಬರ್ಬೋದೇನೋ ಸಪರೇಟ್. ಹ್ಮ್
ಈ ಯಾರು ಅಂತ ಗೊತ್ತಿಲ್ಲ ಇಲ್ಲಿ ಗಂಟ. ನಾನು ರತನ್ ಟಾಟಾ ಅವ್ರ ಫೋಟೋ ಹಾಕಿದ್ದೀನಿ, ಸರ್ ನೀವು ತುಂಬಾ ಅಪ್ಡೇಟ್ ಆಗ್ತಿರ್ತೀರಾ, ನೀವು ಏನ್ ಮಾಡ್ತಿದ್ರೆ ಎಲ್ಲಾ ರೆಸ್ಪಾನ್ಸ್ ಕೊಡ್ತಾ ಇರ್ತಾರೆ.
ಹ್ಮ್
ನಾನು ಡಿ ಪಿ ಫೋಟೋ ಹಾಕಕ್ ಹೋಗ್ತಿಲ್ಲ, ಈಗ ಏನಾದ್ರು ಗೊತ್ತಾಗ್ಬಿಟ್ರೆ ಇವ್ರೇನ್ ಆಗ್ತಾ ಇದ್ದು ಅಂತ ಗೊತ್ತಾಗ್ಬಿಡುತ್ತೆ.
ಇನ್ಮೇಲೆ ಯಾವ್ದೇ ಮೆಂಬರ್ ಇದ್ರು ನಮ್ ಗ್ರೂಪ್ ಅಲ್ಲಿ ಅವ್ರದ್ದು ಇನ್ಫಾರ್ಮೇಶನ್ ನಮ್ಮ ಹತ್ರ ಇರುತ್ತೆ ಪಕ್ಕ.
ಹೌದೌದು
ನಾವು ಸುಮ್ ಸುಮ್ನೆ ಲೀಕ್ ಮಾಡಲ್ಲ.
ಹೌದು.
ಅವ್ರೇನಾದ್ರು ತೊಂದ್ರೆ, ಅವರಿಂದ ಯಾರಿಗಾದ್ರು ತೊಂದ್ರೆ ಆದ್ರೆ ಅವ್ರು ನಾವು ಕೊಟ್ಟೆ ಕೊಡ್ತೀವಿ ಅವ್ರ ಮಾಹಿತಿನ.
ಹ್ಮ್ ಹೌದು.
ನೋಡಪ್ಪ ಇವರೇ ನಿಮಗ್ ತೊಂದ್ರೆ ಕೊಟ್ಟಿದ್ದು ಅಂತ. ಅದಕ್ಕೆ ಈ ಪಾರದರ್ಶಕತೆಗೋಸ್ಕರನೇ ನಾವು ಇದನ್ನ ಮಾಡ್ತಾ ಇರೋದು. ಅಲ್ಲಿವರೆಗೂ ಅವ್ರದ್ದು ಸೀಕ್ರೆಟ್ ಆಗಿರುತ್ತೆ. ಹ
ಕೆಲವೊಂದು ಗೊತ್ತಾಗಬಾರ್ದು ವಿಷಯಗಳು, ಪಾಪ ಪರ್ಸನಲ್ ಇರ್ತವೆ.
ಹ್ಮ್ ನೀವು ನೆಕ್ಸ್ಟ್ ಇನ್ಕಮ್ ಏನಾದ್ರು ರಿನ್ಯೂವಲ್ ಮಾಡಿದ್ರೆ ಅದನ್ನ ಕೊಡ್ಬೇಕಾಗತ್ತೆ.
ಹೌದು
ಕಳಿಸ್ತಾರೆ, ವಾಟ್ಸ್ಆಪ್ ಅಲ್ಲಿ ಕಳಿಸಿದ್ರೆ ನಾವು ಅಪ್ಡೇಟ್ ಮಾಡ್ಕೊಂತೀವಿ. ಸಣ್ಣ ಪುಟ್ಟ ಒಂದು ಎರಡು ಇದ್ರೆ ಅದೇ ಬೇರೆ, ನಾನು ಅಪ್ಡೇಟ್ ಅಂತ ಚಾರ್ಜ್ ಅಂತ ಹೇಳಿದ್ರೆ ನೂರು ರೂಪಾಯಿ.
ಹೌದು ಹೌದು ಹೌದು
ಸಣ್ಣ ಪುಟ್ಟ ತೀರಾ ಅಗತ್ಯ, ಇವೆಲ್ಲ ಯಾವ ಯಾರ ಕೈಯಲ್ಲೂ ಇಲ್ಲ.
ಹೌದು ಹೌದು
ಇಂಥವು ಫ್ರೀ ಆಗಿ ಮಾಡ್ಕೊಡ್ತೀವಿ. ಇದನ್ನ ನೋಡ್ಕೊಂತಾ ಇರ್ಬೇಕಲ್ವಾ, ಐದು ವರ್ಷಕ್ಕೆ ರಿನ್ಯೂವಲ್ ಮಾಡ್ಕೋಬೇಕಿದು.
ಹೌದು ಹೌದು
ಹ್ಮ್ ಇದೆಷ್ಟೋ ಜನಕ್ಕೆ ಗೊತ್ತಿರಲ್ಲ, ನೋಡ್ಕೊಂತಾರಲ್ಲ ಅವರು. ಆ ಟೈಮ್ಗೆ ಅಪ್ಲೈ ಮಾಡೋ ಟೈಮ್ಗಲ್ಲಿ ಮಾಡ್ಕೊಳಕ್ ಹೋಗ್ತಾರೆ.
ಹೌದು. ಇವೆಲ್ಲ ಮುಂಚೆನೆ ನೋಡ್ಕೋಬೇಕು ಸರ್, ಅಪ್ಲಿಕೇಶನ್ ಹಾಕೋದ್ರ ಮುಂಚೆನೆ.
ಹ್ಮ್ ಹ್ಮ್ ನಿಮ್ದು ಗ್ರಾಮೀಣ ಬರುತ್ತಾ?
ಗ್ರಾಮೀಣ ಬರಲ್ಲ, ಕನ್ನಡ ಮೀಡಿಯಂ ಬರುತ್ತೆ.
ಗ್ರಾಮೀಣ ಬರಲ್ಲ. ಸೊ ಅದು ಬ್ಲಾಂಕ್ ನೋ ಅಂತ ಹಾಕ್ತೀನಿ. ನೋ. ಕನ್ನಡ ಮೀಡಿಯಂ ಇದೆ, ಎಸ್. ಪಿ ಡಿ ಪಿ ಅಂದ್ರೆ ಯೋಜನಾ ನಿರಾಶ್ರಿತರು, ಅಂದ್ರೆ ಜಮೀನ್ ಕಳ್ಕೊಂಡಿರೋರು. ಸೊ ಅದು ತುಂಬಾ ರೇರ್ ಇವೆಲ್ಲ. ಎಕ್ಸ್ ಸರ್ವಿಸ್ ಮೆನ್ ಅಂದ್ರೆ ಮಿಲಿಟರಿ ಕೆಲಸ ಮಾಡಿರೋರು, ಅದು ನೋ.
ಹೌದು
ಕೆಲವರು ಇರ್ತಾರೆ, ಅವರು ಇದ್ದಾರೆ, ಒಂದ್ ಐದಾರು ಜನ ನಮ್ಗೆ ಕಸ್ಟಮರ್ಸ್ ಇದ್ದಾರೆ.
ಹೌದು ಸರ್, ಅಂತವ್ರು ಇರ್ತಾರೆ, ಇದ್ದಾರೆ ಸರ್, ಆಲ್ಮೋಸ್ಟ್ ಇರ್ತಾರೆ.
ಹ್ಮ್ ಸ್ಪೋರ್ಟ್ಸ್ ಅಂತ ನೀವ್ ಹೇಳಿದ್ರಿ ಇನ್ನೊಂದು, ಅದು ನೋ ಅಲ್ವಾ. ಇರೋರ್ದು ನಾವು ಅಪ್ಡೇಟ್ ಮಾಡ್ಕೊಂತೀವಿ, ಆಡ್ ಮಾಡ್ಕೊಂತೀವಿ ಅಷ್ಟೇ.
ಆಡ್ ಮಾಡಿ ಆಡ್ ಮಾಡಿ.
ಸೊ ಎಲ್ಲ ಆಯ್ತು ಇವ್ರದ್ದು. ಹಾ ಬೇಸಿಕ್ ಇನ್ಫಾರ್ಮೇಶನ್ ಅಲ್ಲಿ ನೋಡ್ಕೊಳ್ಳಿ ಒಂದ್ಸಲ ಈ ತರ ವೆರಿಫೈ ಮಾಡ್ಕೊಂತೀವಿ. ಹೆಸರು, ಡೇಟ್ ಆಫ್ ಬರ್ತ್ ಎಲ್ಲ ಸರಿ ಇದೆ ಅಲ್ವಾ, ಫೋನ್ ನಂಬರು, ಇಮೇಲ್ I D, ತಂದೆ ತಾಯಿ ಹೆಸರು. ಒಂದೊಂದು ಅಪ್ಲಿಕೇಶನ್ ಹಾಕುವಾಗಲೂ ನಾನು ಈ ತರ ಮಾಡ್ಬೇಕಾಗಿತ್ತು ಇಲ್ಲಿವರೆಗೂ.
ಹೌದು ಹೌದು ಸರ್.
ಈಗ ಅದಿಲ್ಲ, ಅದು ತಪ್ತು, ಆ ಹಿಂಸೆ ತಪ್ತು ಈಗ.
ತಂದೆ ತಾಯಿ address, height, weight, bank details, ಮತ್ತೆ ಇದು ಎಜುಕೇಶನ್ ಡೀಟೇಲ್ಸ್ ಟೆಂತ್ದು, ಓಕೆನಾ? ಇದು ಪಿ ಯು ಸಿದು, ಓಕೆನಾ? ಪರ್ಸೆಂಟೇಜ್ ನೋಡ್ಕೊಳ್ಳಿ ಮೇನ್, ಓಕೆ ಅಲ್ವಾ? ಡಿಪ್ಲೊಮಾ ಏನು ಬರಲ್ಲ ನಿಮ್ದು. ಡಿಗ್ರಿ ರಿಜಿಸ್ಟರ್ ನಂಬರ್, ಪರ್ಸೆಂಟೇಜ್, ಮತ್ತೆ ಬಿ ಎಡ್ register number, certificate percentage, okay. P ಜಿದು, ಮಾಸ್ಟರ್ ಡಿಗ್ರಿದು, ಆಮೇಲೆ ಮಾಸ್ಟರ್ ಡಿಗ್ರಿ ಯಾವುದು ಅದು ಮಾಡ್ಕೊಳ್ಳಿ, ಎಂ ಎ, ಇದು ಬಿ ಎ ಅಲ್ವಾ? ರಿಸರ್ವೇಶನ್ ಅಲ್ಲೆಲ್ಲ ತಗೊಂಡಿದ್ದಾಯ್ತು. ನಿಮ್ದು ಯಾವ್ದಾವ್ದು ಇದೆಯೋ ಕ್ಯಾಸ್ಟ್, ಕನ್ನಡ ಮೀಡಿಯಂ ತಗೊಂಡಿದ್ದಾಯ್ತು. ಇವಾಗ ಚೆಕ್ ಲಿಸ್ಟ್ ಏನೇನ್ ಸ್ಕ್ಯಾನ್ ಮಾಡೋದಿಕ್ಕೆ ಅಂತ ಒಂದೊಂದಾಗೆ ಕೊಡಿ. ಇವಾಗ ಫೋಟೋ ಕೊಡಿ, ಸೈನ್ ಮಾಡಿ ಒಂದ್ಸಲ ನೀಟಾಗಿ, ತಂಬು ಹಾಕ್ಬಿಡಿ. ಎಡಗೈದು ಒಂದೊಂದು ಅಪ್ಲಿಕೇಶನ್ಗಳಲ್ಲಿ ಕೇಳ್ತಾರೆ, ಮಾಡಿ ಇಟ್ಕೊಂಡ್ಬಿಡೋಣ ಅಲ್ವಾ? ನೀಟಾಗಿ ಸ್ಕ್ಯಾನ್ ಮಾಡಿ ಇಟ್ಕೊಂಡ್ಬಿಡೋಣ. ತಂಬು, ಫೋಟೋ, ಸಿಗ್ನೇಚರ್, ತಂಬು. ಕೆಲವು ಜಾ ಇದು ಬ್ಯಾಂಕಿಂಗ್ ರಿಲೇಟೆಡ್ ಎಕ್ಸಾಮ್ ಅಲ್ಲಿ ಹ್ಯಾಂಡ್ ರೈಟಿಂಗ್ ಡಿಕ್ಲರೇಷನ್ ಕೇಳ್ತಾರೆ. ನೀವೇನು ಬ್ಯಾಂಕ್ ಹಾಕಲ್ಲ ಅನ್ಸುತ್ತೆ, ಅದೊಂದು ಹಾಕಲ್ಲ, ಹಂಗಾಗಿ ಬೇಡ, ಅಗತ್ಯ ಇಲ್ಲ. ಸೊ ಇವರು ಈ ತರ ಚೆಕ್ ಲಿಸ್ಟ್ ಗಳಲ್ಲಿ ನಾನು ಈ ತರ ಫೋಟೋ ಕೊಟ್ಟಿದ್ದಾರೆ, ಸ್ಕ್ಯಾನ್ ಮಾಡ್ತೀನಿ, ಸೈನ್ ಕೊಟ್ಟಿದ್ದಾರೆ, ಈ ತರ ಚೆಕ್ ಲಿಸ್ಟ್ ಮಾಡ್ಕೊಂತೀವಿ. ಏನಾದ್ರು ಮಿಸ್ ಆಗಿದ್ರೆ ನೆಕ್ಸ್ಟ್ ಟೈಮ್ ತಂದ್ಕೊಡ್ಬೇಕು ಅಂತ ಅಲ್ವಾ? ಎಸ್, ಹ್ಯಾಂಡ್ ರೈಟಿಂಗ್ ಬೇಡ ಇವ್ರದ್ದು. ಈ ಬ್ಯಾಂಕ್ ರಿಲೇಟೆಡ್ ಎಕ್ಸಾಮ್ ಅಲ್ಲಿ ಹ್ಯಾಂಡ್ ರೈಟಿಂಗ್ ಡಿಕ್ಲರೇಷನ್ ಕೇಳ್ತಾರೆ, ಅದೇನೋ ಅಗತ್ಯ ಇಲ್ಲ, ಇವರು ಅಪ್ಲೈ ಮಾಡಲ್ಲ, ಹಾಗಾಗಿ ತಗೊಂತಾ ಇಲ್ಲ. ಟೆಂತ್ ಮಾರ್ಕ್ಸ್ ಕಾರ್ಡ್ ಇದೆಯಾ? ಕೊಟ್ಟಿದ್ದಾರೆ, ಸ್ಕ್ಯಾನ್ ಮಾಡ್ತೀನಿ ಇದನ್ನ. P U C marks card, P U C marks card ಇದೆ, P U C marks card ಇದೆ, ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಎಲ್ಲಾ ಸೆಮ್ದು ನೋಡ್ತೀವಿ, ಎಲ್ಲಾ ಸೆಮ್ದು ಇವೆಲ್ಲ ಇದೆ ಅಲ್ವಾ?
ಹಾ, ಇದೆ.
ಡಿಗ್ರಿದು ಕಾನ್ವೊಕೇಶನ್ ಇದ್ರಲ್ಲಿ ಯಾವ್ದು ಇದ, ಇದನ್ನ ಇಟ್ಕೊಳ್ಳಿ, ಅದಾದ್ಮೇಲೆ ಇದನ್ನ ಇಟ್ಕೊಳ್ಳಿ. ಮತ್ತೆ ಪಿ ಜಿ ಮಾಸ್ಟರ್ ಡಿಗ್ರಿದು ಮಾರ್ಕ್ಸ್ ಕಾರ್ಡ್ಸ್ ಇದೆಯಾ?
B Ed. B Ed.
ಹಾ, ಬಿ ಎಡ್ದು ಬೇಕು. ಬಿ ಎಡ್ದು ಮಾರ್ಕ್ಸ್ ಕಾರ್ಡು ಮತ್ತೆ ಕಾನ್ವೊಕೇಶನ್ ಎರಡು ಇದೆಯಾ? ಎಸ್, ಸ್ಕ್ಯಾನ್ ಆಗುತ್ತದು. ಮಾಸ್ಟರ್ ಡಿಗ್ರಿದು ಇದೆಯಾ?
ಹೌದು.
ಎರಡೂನು ತಗೊಳ್ಳಿ, ಇದನ್ನು ಜೋಡಿಸ್ಕೊಳ್ಳಿ.
ಇದೆ.
ಇನ್ನು ಯಾವ್ದು I T I, diploma ಯಾವ್ದು ಇಲ್ಲ ನಿಮ್ದು, ಬರಲ್ಲ. ಆಧಾರ್ ಕಾರ್ಡ್ ಇದೆ ಅಲ್ಲ, ಪ್ಯಾನ್ ಕಾರ್ಡ್ ಇದೆ, ಡಿ ಎಲ್ ಇದೆ, ಈ ತರ ಎಲ್ಲ ಎಸ್ ಹಾಕೊಂತೀವಿ, ನಮ್ ಸಿಸ್ಟಮ್ ಅಲ್ಲಿ ಇರುತ್ತೆ. ಕ್ಯಾಸ್ಟ್ ಇದೆ, ಇನ್ಕಮ್ ಇದೆ, ಗ್ರಾಮೀಣ ಬರಲ್ಲ ನಿಮ್ದು, ಕನ್ನಡ ಮೀಡಿಯಂ ಪೆಂಡಿಂಗ್ ಇದೆ, ತಂದಿಲ್ಲ. ಓಕೆ, ಕಂಪ್ಯೂಟರ್ ಸರ್ಟಿಫಿಕೇಟ್ ಏನಾದ್ರು ಇದೆಯಾ?
ಹಾ, ಇದೆ.
ಎಸ್. ಎಕ್ಸ್ಪೀರಿಯನ್ಸ್ ಬರಲ್ಲ ಅಲ್ವಾ? ಇನ್ನೇನಾದ್ರು character certificate, physical fitness, sports ಯಾವ್ದು ಇಲ್ಲ. ಮತ್ತೆ ಪಾಸ್ಬುಕ್, ಬ್ಯಾಂಕ್ ಪಾಸ್ಬುಕ್. ಸೊ ಇದಿಷ್ಟು ಇವಾಗ ನಮ್ಮ ಇದರಲ್ಲಿ ಮೆಷಿನ್ ಅಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಂತೀವಿ, ಮತ್ತೆ ಅವ್ರಿಗೊಂದು ಫೈಲ್ ಕ್ರಿಯೇಟ್ ಆಗುತ್ತೆ.
ಈಗಂತೂ ಕೆಲ ಗೌರ್ಮೆಂಟ್ ಜಾಬ್ಗಳಿಗೆ ಅಪ್ಲೈ ಮಾಡುವುದು ಹರಸಾಹಸವೇ ಆಗಿದೆ. ಇಂತಿಷ್ಟೇ ಕೆಬಿಯಲ್ಲಿ ಫೋಟೋ ಹಾಗೂ ಡಾಕ್ಯುಮೆಂಟ್ಗಳನ್ನು ಸ್ಕ್ಯಾನ್ ಮಾಡಬೇಕು. ಇದಕ್ಕಾಗಿ ಎಷ್ಟೋ ಕ್ಯಾಂಡಿಡೇಟ್ಗಳು ಪೇಚಾಡುವುದನ್ನು ನಾವು ಗಮನಿಸಿದ್ದೇವೆ. ಫೋಟೋದಲ್ಲಿ ವೈಟ್ ಬ್ಯಾಕ್ ಗ್ರೌಂಡ್ ಇರಬೇಕು. ಅದರಲ್ಲೂ ಎಸ್ ಎಸ್ ಸಿ, ರೈಲ್ವೆ ಇಂತಹ ಅಪ್ಲಿಕೇಶನ್ಗಳಲ್ಲಿ ಲೈವ್ ಕ್ಯಾಮೆರಾದಲ್ಲಿ ಸೆಲ್ಫಿ ತೆಗೆದುಕೊಂಡು ಫೋಟೋ ಅಪ್ಲೋಡ್ ಮಾಡಬೇಕು. ಇಮೇಲ್ಗೆ ಒ ಟಿ ಪಿ ಬರುವುದು, ಮೊಬೈಲ್ಗೆ ಒ ಟಿ ಪಿ ಬರುವುದು, ಆಧಾರ್ ನಂಬರ್ಗೆ ಲಿಂಕ್ ಆದ ಮೊಬೈಲ್ಗೆ ಒ ಟಿ ಪಿ ಬರುವುದು, ಈ ರೀತಿ ಹಲವಾರು ಹಂತಗಳನ್ನು ಒಂದು ಆನ್ಲೈನ್ ಅಪ್ಲಿಕೇಶನ್ ಹೊಂದಿರುತ್ತದೆ. ಇವೆಲ್ಲವೂ ಸುಸೂತ್ರವಾಗಿ ನಡೆಯಬೇಕೆಂದರೆ ಕಡೆ ಪಕ್ಷ ನಾವು ಈ ರೀತಿ ನಿಮ್ಮ ಮಾಹಿತಿಗಳನ್ನು ಮೊದಲೇ ಪಡೆದುಕೊಂಡು ಡಾಕ್ಯುಮೆಂಟ್ಗಳನ್ನು ಸ್ಕ್ಯಾನ್ ಮಾಡಿಟ್ಟುಕೊಂಡರೆ ಇಂತಹ ಸ್ಟೆಪ್ಗಳನ್ನು ನಿಭಾಯಿಸುವುದು ಸುಲಭವಾಗುತ್ತದೆ ಹಾಗೂ ಸಮಯ ಸಿಕ್ಕಂತಾಗುತ್ತದೆ. ನಾವು ಗಮನಿಸಿದಂತೆ ಎಂಬತ್ತು ಪರ್ಸೆಂಟ್ಗೂ ಹೆಚ್ಚು ಕ್ಯಾಂಡಿಡೇಟ್ಗಳು ಅಥವಾ ನಮ್ಮ ಮೆಂಬರ್ಗಳು ನಾವು ಅಪ್ಲಿಕೇಶನ್ ಸೇವಾ ಶುಲ್ಕವನ್ನು ಎಷ್ಟು ನಿಗದಿಪಡಿಸಿದರೂ ನೀಡಲು ತಯಾರಾಗಿರುತ್ತಾರೆ. ಆದರೆ ಎಂಬತ್ತು ಪರ್ಸೆಂಟ್ಗೂ ಹೆಚ್ಚು ಜನ ನಾವು ಕೇಳುವ ಮಾಹಿತಿಗಳನ್ನು ಹಾಗೂ ದಾಖಲೆಗಳನ್ನು ಸರಿಯಾದ ರೀತಿಯಲ್ಲಿ ನೀಡುವುದಿಲ್ಲ. ಇದರಿಂದ ನಮ್ಮ ಹಾಗೂ ನಿಮ್ಮ ಇಬ್ಬರ ಸಮಯವೂ ವ್ಯರ್ಥವಾಗುತ್ತದೆ ಹಾಗೂ ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕುವುದು ಸಹ ಕಷ್ಟವಾಗುತ್ತದೆ. ಹಾಗಾಗಿಯೇ ನಾವು ಈ ರೀತಿ ನಮ್ಮ ಎಲ್ಲ ಸದಸ್ಯರ ಮಾಹಿತಿಯನ್ನು ಪಡೆದುಕೊಂಡು ಹಾಗೂ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿಕೊಂಡು ನಿಮಗೆ ಅನುಕೂಲ ಮಾಡಲು ಪ್ರಯತ್ನಿಸುತ್ತಿದ್ದೇವೆ. ಈ ಒಂದು ಸೇವೆಗೆ ನಾವು ನಿಗದಿಪಡಿಸಿರುವ ಶುಲ್ಕ ಕೇವಲ ಮುನ್ನೂರು ರೂಪಾಯಿಗಳು ಮಾತ್ರ.
ಈ ತರ ಮೆಷಿನ್ ಎಲ್ಲ ಯೂಸ್ ಮಾಡ್ತೀವಿ ಅನ್ನೋದು ಗೊತ್ತಾಗ್ಬೇಕಲ್ಲ ಸ್ಕ್ಯಾನಿಂಗ್ಗೆ, ಒಳ್ಳೆ ಕ್ವಾಲಿಟಿ ಮೆಷಿನ್ ಯೂಸ್ ಮಾಡ್ತೀವಿ ಅಂತ.
ಆದಷ್ಟು ಬೇಗ ನೀವು ನಮ್ಮ ಶಾಪ್ಗೆ ಒಮ್ಮೆ ಭೇಟಿ ಕೊಟ್ಟು ನಮ್ಮ Paid Membership ಪಡೆದುಕೊಂಡರೆ ನಿಮಗೆ ಹಲವು ರೀತಿಯ ಪ್ರಯೋಜನಗಳು ಸಿಗುತ್ತದೆ. ಅಪ್ಲಿಕೇಶನ್ ಹಾಕುವುದರ ಜೊತೆಗೆ ಈ ಸರಣಿಯ ನಮ್ಮ ಹಿಂದಿನ ಸಂಚಿಕೆಗಳಲ್ಲಿ ನಾವು ತಿಳಿಸಿದಂತೆ ಜಾಬ್ಗೆ ತಯಾರಾಗಲು ಪೂರಕ ಪುಸ್ತಕಗಳು, ಹಳೆಯ ಕ್ವಶನ್ ಪೇಪರ್ಗಳು, ಸಕಾಲಕ್ಕೆ ಒಂದು ಜಾಬ್ ಕುರಿತ ಸಂಪೂರ್ಣ ಅಪ್ಡೇಟ್, ಅಂದರೆ ಯಾವಾಗ ಅಡ್ಮಿಟ್ ಕಾರ್ಡ್ ರಿಲೀಸ್ ಆಗುತ್ತದೆ, ಯಾವಾಗ ರಿಸಲ್ಟ್ ಅನೌನ್ಸ್ ಆಗುತ್ತದೆ, ಸೆಲೆಕ್ಷನ್ ಲಿಸ್ಟ್ ಬಿಟ್ಟಾಗ ನಿಮಗೆ ತಿಳಿಸುವುದು, ಇವೆಲ್ಲವನ್ನು ನಾವು ಮಾಡುತ್ತೇವೆ. ಜೊತೆಗೆ ನಮ್ಮ ಗ್ರೂಪ್ನಲ್ಲಿರುವ ಇತರೆ ಸದಸ್ಯರ ಅಂದರೆ ಹಳೆಯ ಮೆಂಬರ್ಗಳ ಒಡನಾಟವೂ ಸಹ ನಿಮಗೆ ಸಿಗುತ್ತದೆ. ಅವರು ನಿಮಗೆ ಸೂಕ್ತ ಮಾರ್ಗದರ್ಶನವನ್ನು ನೀಡುತ್ತಾರೆ.
ಇದೇನು ಒಂದು ಒಂದ್ ನಿಮಿಷ ತೋರಿಸಿದ್ರೆ ಸಾಕು ಅವ್ರಿಗೆ, ಜನಗಳಿಗೆ.
ಹೌದು, ಎಲ್ಲ.
ಇಷ್ಟು ನೋಡೋ ಅಷ್ಟು ಸಾಕಾಗಿರುತ್ತೆ ಅವ್ರು ಅವ್ರಿಗೂ.
ಕಾನ್ವರ್ಸೇಷನ್
ಬೇಕು, ಎಲ್ಲ ಬೇಕು, ಮಾರ್ಕ್ಸ್ ಕಾರ್ಡು ಬೇಕು. ಒಂದ್ಸಲ ಇದ್ ಮಾಡಿ ಇಟ್ಕೊಂಡ್ಬಿಟ್ರೆ ಏನು ಸಮಸ್ಯೆ ಇರಲ್ಲ, ಪರ್ಮನೆಂಟ್ ಆಗಿ ಯೂಸ್ ಆಗುತ್ತೆ. ಹಾ, ಮುನ್ನೂರು ರೂಪಾಯಿ ತಗೊಂತೀನಲ್ಲ ಬಂದವ್ರದೆಲ್ಲ.
ಅದಲ್ಲ ಅದಲ್ಲ, ಒಂದೇ ಸಲ ಮಾಡಿ ಇಟ್ಕೊಳ್ಬೇಕಂತಲ್ಲ ಅದನ್ನ.
ಹಾ, ಅಯ್ಯೋ ಇಲ್ಲ ಇಲ್ಲ ಇಲ್ಲ, ಯಾರ್ದು ರೆಕಾರ್ಡ್ ವಿಡಿಯೋನ ಏನಕ್ ಮಾಡ್ಬೇಕು?
ಅದು ವಿಡಿಯೋ ಅಲ್ಲ ಇರುತ್ತಲ್ಲ.
ಒಂದ್ಸಲ ಮಾಡ್ಬೇಕು, ಒಂದ್ ಒಂದ ಕ್ಯಾಂಡಿಡೇಟ್ಗೆ ಒಂದ್ಸಲ ಮಾಡ್ಬೇಕು, ಸ್ಕ್ಯಾನ್ ಮಾಡಿ ಇಟ್ಕೊಂಡ್ಬಿಡ್ಬೇಕು.
ಎಲ್ಲ ಸ್ಕ್ಯಾನ್ ಮಾಡಿ ಸಿಸ್ಟಮಲ್ಲಿ ಇಟ್ಕೊಳ್ಳೋದು.
ಸಿಸ್ಟಮ್ ಅಲ್ಲಿ ಅವ್ರ ಮೇಲ್ಗೆ, ಅವ್ರದ್ದು ವಾಟ್ಸಪ್ಗೆ ಎಲ್ಲ ಕಳ್ಸ್ಬಿಡೋದು.
ಅವ್ರು ಇನ್ನೊಂದ್ಸಲ ಯಾವಾಗ.
ತರದೇ ಬೇಡ, ಏನೂ ಏನು ತರದ್ ಬೇಡ, ಎಂಟ್ರಿನೂ ಮಾಡ್ಕೊಂಡಿರ್ತೀವಿ.
ಏನ್ ಅದಕ್ಕೂ ಅಂತಾನೆ ಅನುಕೂಲ ಆಗ್ತದೆ. ತರೋದೇ ಬೇಡ ಅವರು. ಹ್ಮ್, ಮನೇಲಿ ನಿಂತ್ಕೊಂಡು ಹೇಳಿದ್ರೆ ಸಾಕು.
ಅದಷ್ಟೇ ಅಲ್ಲ, ನಿಮ್ ಜಾಬ್ಗೆ, ಪ್ರೈವೇಟ್ ಜಾಬ್ಗೆ ಕೇಳ್ತಾರಲ್ಲ ಅವರನ್ನು ಮೇಲ್ ಮಾಡಿ ಅಂತ, ಅವಾಗ್ಲೂ ಯೂಸ್ ಆಗುತ್ತೆ.
ಹೌದು.
ಸಂಡೇ ಅಲ್ವಾ, ಮಕ್ಕಳನ್ನೆಲ್ಲ ಕನ್ವಿನ್ಸ್ ಮಾಡಿ ಬರ್ಬೇಕಾಗತ್ತೆ, ಯಾಕೆ ಹೋಗ್ತೀಯ ಇವತ್ತು ಅಂತ.
ಹೌದು. ಹ್ಮ್, ಅದೇ.
ಬೇರೆ ದಿವಸ ಮಾಡಕ್ಕಾಗಲ್ಲ. ಈಗ್ಲೇ ಒಂದ್ ಸಣ್ಣ ಪುಟ್ಟ ಅಡಚಣೆ ಆಯ್ತು, ಇನ್ ಬೇರೆ ದಿವಸ ಇದ್ದಿದ್ದು.
ನಾವ್ ಅವಾಗ ಇಟ್ಕೊಂಡಿದ್ದೆ ಒಳ್ಳೇದಾಯ್ತು.
ಅವ್ರದ್ದು ಇದಕ್ಕೆ ಎರಡರಷ್ಟು ಬರುತ್ತೆ ಇನ್ನೊಬ್ರದ್ದು, ನರ್ಸ್ ನರ್ಸ್ದು ಎಕ್ಸ್ಪೀರಿಯನ್ಸ್ ಅನ್ನೇ ಐದಾರು ಬರುತ್ತೆ ಅವ್ರದ್ದು ಸರ್ಟಿಫಿಕೇಟ್.
ಯಾರು? ಹಾ,
ಜಿ ಎನ್ ಎಂ ಬರುತ್ತೆ, ಡಿಗ್ರಿನೂ ಡಿಗ್ರಿನೂ ಜಿ ಎನ್ ಎಂ ಇದು ಡಿಪ್ಲೊಮಾ ಬರುತ್ತೆ ಅವ್ರದ್ದು.
ಹಾ, ಹೌದಾ?
ಹ್ಮ್ ಇದೊಂದು ಎಕ್ಸ್ಟ್ರಾ ಎಂಟ್ರಿ ಮಾಡ್ಕೊಬೇಕು ಇವಾಗ. ಒಂದ್ಸಲ ಈ ತರ ಡಿಜಿಟಲ್ ಪ್ರಿಂಟರ್ ಅಲ್ಲಿ ನೀಟಾಗಿ ಸ್ಕ್ಯಾನ್ ಮಾಡ್ಕೊಂಡ್ಬಿಟ್ರೆ ಅನುಕೂಲ. ಕೊಡಿ, ಇನ್ನು ಏನೇನಿದೆ ಕೊಡಿ.
ಅದು ಇನ್ನೊಂದು ಫೈನಲ್ ಇಟ್ಟಿದ್ವಿ.
ಆಮೇಲೆ ಇನ್ನೊಂದು ಹೇಳ್ಬೇಕು, ನಾವು ಆದಷ್ಟು ಕರೆಕ್ಟ್ ಆಗಿ ಒಂದೇ ಸಲ ತಗೊಂಬಂದ್, ನೀವು ಪಾಪ ನಿಮ್ಮನ್ನ ಇದಕ್ಕೆ ಅಂತ ಕರೆದಿದ್ದು, ಎರಡು ಕೆಲಸ ಮಾಡಿಸ್ಕೊಂತ ಇದೀವಿ, ಹಂಗಾಗಿ ನಿಮ್ದು ಓಕೆ. ಬೇರೆಯವ್ರು ನಾನು ಏನ್ ಹೇಳ್ತೀನಿ ಅಂದ್ರೆ, ದಯವಿಟ್ಟು ಒಂದ್ ತಿಂಗಳು ಟೈಮ್ ಕೊಟ್ಟಿದೀವಿ, ಕರೆಕ್ಟ್ ಆಗಿ ಎಲ್ಲ ತಗೊಂಡು ಬನ್ನಿ, ಒಂದು ಮರಿದಿರ ತಗೊಂಬನ್ನಿ.
ಹೌದೌದು, ಎಲ್ಲ ಒಂದು ಮರೀದಿರ.
ನಾವು ಹೇಳ್ತೀವಲ್ಲ ಅದು ಬೇರೆ, ನಿಮ್ಗೆ ಅಷ್ಟು ಎಷ್ಟು ಹೇಳೇ ಇರ್ಲಿಲ್ಲ ಏನೇನು ಅಂತ, ಈಗ ಗೊತ್ತಾಗಿದೆ ನಿಮ್ಗೆ. ಮುಂದಕ್ಕೆ ನಾವೆಲ್ಲ ಹೇಳ್ತೀವಿ ನೆಕ್ಸ್ಟ್ ಗೆ ಅಲ್ವಾ, ಅದಕ್ಕೆ ವಿಡಿಯೋ ಮಾಡ್ತಾ ಇರೋದು. ಸೊ ಅವ್ರಿಗೆ ಎಲ್ಲ ಹೇಳ್ತೀವಿ, ಅವ್ರಿಗೆ ಐಡಿಯಾ ಇರುತ್ತೆ ಏನೇನ್ ತರ್ಬೇಕಾಗತ್ತೆ ಅಂತ. ನಾವ್ ಅದನ್ನೆಲ್ಲ ತೋರಿಸಿರೋದ್ರಿಂದ ಚಾರ್ಟ್ ನ, ಸೊ ಅವ್ರಿಗೆ ಗೊತ್ತಿರುತ್ತೆ, ಎಲ್ಲ ತರ್ಬೇಕು ಆದಷ್ಟು. ಅವ್ರಿಗೂ ತೊಂದರೆ ಆಗ್ಬಾರ್ದು, ನಮಗೂ ತೊಂದರೆ ಆಗ್ಬಾರ್ದು. ಹ್ಮ್ ನೆಕ್ಸ್ಟ್.
ನಿಮ್ಗೆ ಇದು ಸಮಯ ಹಿಡಿಯುತ್ತೆ.
ಯಾವುದು?
ಈಗ ಸ್ಕ್ಯಾನ್ ಮಾಡೋದು.
ಹೌದು, ಅದಕ್ಕೆ ಮುನ್ನೂರು. ಇವಾಗ ಗೊತ್ತಾಗ್ತಾ ಇದೆಯಾ ಯಾಕೆ ಚಾರ್ಜ್ ಮಾಡ್ತಾ ಇದೀವಿ ಅಂತ?
ಅದೇ ಇದನ್ನೆಲ್ಲ ಸ್ವಲ್ಪ ಇದು ಹೇಳಿ, ಇದನ್ನೆಲ್ಲ ಸ್ವಲ್ಪ ಹೇಳಿ, ಪರವಾಗಿಲ್ಲ.
ಹಾ, ಚಾರ್ಜ್ ಮಾಡ ಮಾಡೋದು ಏನಕ್ಕೆ? ಈಗ ಇದಕ್ಕೆ ಎಷ್ಟು ಅನ್ಕೊಂಡಿದ್ದೀರಾ? ಎರಡೂವರೆ ಲಕ್ಷ ಇದಕ್ಕೆ, ಈ ಮೆಷಿನ್ಗೆ.
ಗೊತ್ತು ಸರ್, ಗೊತ್ತು ಗೊತ್ತು.
ಹ್ಮ್ ಇದರಲ್ಲಿ ಸ್ಕ್ಯಾನ್ ಆಗುತ್ತೆ, ನೀಟಾಗಿರುತ್ತೆ, ಲೈಫ್ ಲಾಂಗ್ ಅವ್ರಿಗೆ ಯೋಚನೆ ಮಾಡಂಗಿಲ್ಲ.
ಹ್ಮ್. ಹೌದು.
ಈ ತರ ಸ್ಕ್ಯಾನ್ ಮಾಡ್ಕೊಂಡ್ ಬಂದ್ಮೇಲೆ ಸ್ಕ್ಯಾನ್ ಮಾಡ್ಕೊಂಡ್ ಬಂದ್ಮೇಲೆ ನಾವು ಅದನ್ನ ಚೆಕ್ ಮಾಡ್ಕೊಂತೀವಿ. ಈಗ ಸಿಸ್ಟಮ್ ಬಂದಿ ಬಂದಿರತ್ತೆ ಎಲ್ಲ ತಗೊಂಡು ಫೋಲ್ಡರ್ಗೆ ಹಾಕೋತೀವಿ. ಈಗ ಸದ್ಯಕ್ಕೆ ಟೈಮ್ ಆಗ್ತಾ ಇದೆ ಹತ್ತು ಗಂಟೆ. ಸೊ ನಾನು ನಾಳೆ ನೋಡ್ಕೊಂಡು ಎಲ್ಲ ಇವ್ರದ್ದು ಇವರು M zero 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 one ಅಂತ ಮಾಡ್ಕೊಳ್ಳ. ಸಾವಿರ ಜನ ಆಗ್ಬೋದಾ? ಹೋಗ್ತಾ ಹೋಗ್ತಾ ಒಂದ ಗುರಿ ಇಟ್ಕೊಳ್ಳೋಣ.
ಹ್ಮ್.
ಜೀರೋ ಜೀರೋ ಒನ್ ಅಂದ್ರೆ ಸಾವಿರ ಜನ, ನೈನ್ ನೈನ್ ನೈಂಟಿ ನೈನ್ ಸಿಗ್ತಾರ ನೋಡೋಣ ನಮ್ಗೆ ನಂಬರ್. ಹಾ, ಟಾರ್ಗೆಟ್ ಇಟ್ಕೊಳ್ಳೋಣ.
ಸರಿ ಸರ್, ಸಿಗೋ ಚಾನ್ಸಸ್ ಇದೆ.
ಸಿಕ್ಕಿದ್ರೆ ಅದು ಸಕ್ಸಸ್ ಆದಂಗೆ. ನಮ್ದು ಏನಿದೆ, ನಮ್ದು ಧ್ಯೇಯ, ದುಡ್ಡು ಮಾಡ್ಕೊಳ್ಳೋದು ಸೆಕೆಂಡ್ರಿ, ನಮ್ಮ ಏನಿದೆ ಇಂಟೆನ್ಷನ್ ಅದು ತಲುಪಬೇಕು, ಎಲ್ರಿಗೂ ಉಪಯೋಗ ಆಗ್ಬೇಕು.
ಹ್ಮ್.
ಸೊ ಸ್ಟೋರ್ ಮಾಡಿ ಇಟ್ಕೊಂಡಿದೀನಿ. ನಾಳೆ ಇದಕ್ಕೆ ಫೈಲ್ ನೇಮ್ಗಳು ಕೊಡ್ತೀನಿ ಕರೆಕ್ಟ್ ಆಗಿ. ಟೈಮ್ ಆಗ್ತಾ ಇದೆ ಈಗ, ಎಲ್ಲ ಕೊಟ್ಬಿಟ್ಟು ಕರೆಕ್ಟ್ ಆಗಿ ಇದ್ ಮಾಡಿ, ಏನಾದ್ರು ಇದ್ರಲ್ಲಿ ಏನಾದ್ರು ಮಿಸ್ ಆಯ್ತು ಅಂತಂದ್ರೆ ಕೇಳಿ ತಗೊಂಡು ನಾವು ಇದ್ ಮಾಡ್ಕೊಡ್ತೀವಿ.
ಓಕೆ.
ಅದಕ್ಕೆ ನೆಕ್ಸ್ಟ್ ಬರೋರು ಆದಷ್ಟು ಕರೆಕ್ಟ್ ಆಗಿ ತಗೊಂಬನ್ನಿ. ಎಷ್ಟೊತ್ತಾಯ್ತು? ಏನೊಂದು ಎಲ್ಲ ಸೇರ್ಸಿ ಒಂದು ಅರ್ಧ ಗಂಟೆನಾ ಕೆಲಸ?
ಹೌದು ಸರ್.
ಮ್ಯಾಕ್ಸಿಮಮ್ ಅರ್ಧ ಗಂಟೆ ಎಲ್ಲ ಕರೆಕ್ಟ್ ಆಗಿ ಕೊಟ್ರೆ ಡಾಕ್ಯುಮೆಂಟ್ಸ್.
ಫ್ರೀ ಯಾರೇ ಆಗ್ಲಿ ಬರ್ಬೇಕಾದ್ರೆ ಫ್ರೀ ಫ್ರೀ ಮಾಡ್ಕೊಂಡು ಬಂದ್ರೆ
ಹ್ಮ್ ಬರ್ಬೇಕಾದ್ರೆ ಫ್ರೀ ಮಾಡ್ಕೊಂಡು ಎಲ್ಲ ತಗೊಂಡು ಒಂದ್ ಫೈಲಲ್ಲಿ ಹಾಕೊಂಡು ನೀಟಾಗಿ, ಫೋನಲ್ಲಿ ಇರೋದು ಇವೆಲ್ಲ ಬೇಡ ಕತೆ, ಎಲ್ಲ ಫಿಸಿಕಲ್ ಡಾಕ್ಯುಮೆಂಟ್ಸ್ ಒಂದ್ಸಲ ತಗೊಂಬನ್ನಿ.
ಮಾಡ್ಬೋದು. ಹೌದು. ಅದ್ರಲ್ಲೇ.
ಅವ್ರೇನಾದ್ರು ಊರಲ್ಲಿ ಇಟ್ಟಿದ್ರೆ ಊರ್ಗ್ ಹೋಗಿ ತಗೊಂಬನ್ನಿ ಒಂದ್ಸಲ. ಒಂದ್ ತಿಂಗಳಲ್ಲಿ ಹೋಗಲ್ವಾ ಯಾರು ಊರಿಗೆ?
ಹೋಗ್ಬೋದು ಸರ್.
ಹೋಗ್ಬೋದು. ಹ್ಮ್ ಹಾ, ಇದು ಒಂದ್ ಹೌದು ಹೌದು, ಇದು ಲೈಫ್ ಟೈಮ್ ಒಂದ್ಸಲ.
ಇಂಥ ಕ್ರಿಯೇಟ್ ಮಾಡ್ತಿದ್ದೀರಾ, ಇಂಥ ಒಳ್ಳೆ ಮಾಹಿತಿ ಕೊಡ್ತಿದ್ದೀರಾ, ಸಮಯ ಸಮಯ ಉಳಿಯುತ್ತದೆ.
ಹ್ಮ್ ಹ್ಮ್
ಹಂಗಾಗಿ ತಗೊಬಂದು ಹಾಕಿದ್ರೆ ಒಳ್ಳೇದು.
ಒಳ್ಳೇದು. ಒಂದ್ಸಲ ಊರ್ಗ್ ಹೋಗ್ಬಿಟ್ಟು ಅಥವಾ ನಿಮ್ ರೂಮ್ ಅಲ್ಲಿ ಎಲ್ಲೇ ಇದ್ರು ಎಲ್ಲಾನು ತಗೊಂಡ್ಬಂದು ಯಾವ್ದು ಮಿಸ್ ಮಾಡ್ಕೊಳ್ದಿರಾ, ಗೊತ್ತಾಯ್ತಲ್ಲ ಏನೇನ್ ಬೇಕಾಗತ್ತೆ ಅಂತ ಪ್ರತಿಯೊಂದನ್ನು ತಗೊಂಡ್ ಬಂದು ಈ ತರ ನಮ್ ಸಿಸ್ಟಮ್ ಅಲ್ಲಿ ಹಾಕ್ತಿವಿ. ಇವತ್ತೇ ನೀವು ಬಂದಾಗ ನಾವೆಲ್ಲ ಫೈಲ್ ನೇಮ್ ಕೊಟ್ಬಿಟ್ಟು ನಿಮ್ ಮುಂದೆನೆ ಫೈಲ್ ನೇಮ್ ಕೊಟ್ಬಿಟ್ಟು ಅದಕ್ಕೆ ಎಲ್ಲ ತೋರಿಸಿ ನಿಮ್ಗೆ ವಾಟ್ಸಪ್ ಅಲ್ಲಿ ಕಳಿಸಿ, ಇಮೇಲ್ ಮಾಡಿ ಕಳಿಸಿ ಕೊಡ್ತೀವಿ. ನಿಮ್ಗೊಂದು ಹಾರ್ಡ್ ಕಾಪಿನೂ ಕಳಿಸ್ತೀವಿ. ಇವಾಗ ಸಮಯದ ಅಭಾವ ಇರೋದ್ರಿಂದ ನಿಮ್ಗೆ ಇನ್ನೊಂದ್ಸಲ ಬರ್ತೀರಾ ನೀವು, ನಿಮ್ಗೆ ಕೊಡ್ತೀವಿ.
ಓಕೆ.
ಸೊ ನೀವು ನಮ್ಮ ಸೂಪರ್ ಮೆಂಬರ್ ಆಗಿರೋದ್ರಿಂದ ನಿಮ್ಗೆ ನಿಧಾನಕ್ಕೆ ಕೊಡ್ತೀವಿ, ಏನು ತೊಂದರೆ ಇಲ್ಲ. ಸೊ ಈ ತರ ಮಾಡಿ ಕೊಡ್ತೀವಿ ಇದ್ಮೇಲೆ. ಇದು ನಮ್ಮ membership procedure.
Okay.
Okay, so ಇಲ್ಲಿ ಹ್ಮ್
ತುಂಬಾ ತುಂಬಾ ಒಳ್ಳೇದು ಸರ್, ತುಂಬಾ ಚೆನ್ನಾಗಿ ಇದ್ ಮಾಡಿದ್ದೀರಾ.
ಆಯ್ತು.
ಈ ಕ್ಷೇತ್ರದಲ್ಲಿ ಅಂದರೆ ಜಾಬ್ ಅಪ್ಲಿಕೇಶನ್ ಹಾಕುವುದರಲ್ಲಿ ನಾವು ಹದಿನೈದು ವರ್ಷಕ್ಕೂ ಹೆಚ್ಚು ಅನುಭವ ಹೊಂದಿರುವುದರಿಂದ ನಮ್ಮ ಮೇಲೆ ನೀವು ನಂಬಿಕೆ ಇರಿಸಬಹುದು. ನಾವು ಸಹ ನಮ್ಮ ಸಂಸ್ಥೆಯ ಎಲ್ಲ ಆಡಿಟಿಂಗ್ ಕೆಲಸವನ್ನು ಒಬ್ಬ ನುರಿತ ಆಡಿಟರ್ ಕೈಯಲ್ಲಿ ಮಾಡಿಸಿಕೊಳ್ಳುತ್ತೇವೆ. ನಮಗೆ ಕಂಪ್ಯೂಟರ್ ಗೊತ್ತಿದ್ದರೂ ಸಹ ಅಕೌಂಟಿಂಗ್, ಆಡಿಟಿಂಗ್ ವಿಷಯಗಳು ಹೆಚ್ಚಿಗೆ ತಿಳಿದಿಲ್ಲದಿರುವುದರಿಂದ ನಾವು G S T filing, income tax filing ಇವೆಲ್ಲವನ್ನು ನಮ್ಮ ಆಡಿಟರ್ ಕೈಯಲ್ಲೇ ಮಾಡಿಸಿಕೊಳ್ಳುತ್ತೇವೆ. ಹಾಗಾಗಿ ಯಾವುದೇ ಕ್ಷೇತ್ರದಲ್ಲಿ ಪರಿಣಿತಿ ಹೊಂದಿರುವವರ ಸೇವೆಯನ್ನು ಪಡೆದುಕೊಳ್ಳುವುದು ಯಾವಾಗಲೂ ಒಳ್ಳೆಯ ನಿರ್ಧಾರವಾಗಿರುತ್ತದೆ. ನಮ್ಮ ಈ ಜಾಬ್ ಅಪ್ಡೇಟ್ ಸೇವೆಯ ಬಗ್ಗೆ ನಿಮ್ಮೆಲ್ಲ ಸ್ನೇಹಿತ ಬಂಧುಗಳೊಂದಿಗೆ, ಸಹೋದ್ಯೋಗಿಗಳೊಂದಿಗೆ, ಸಹ ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಂಡು ಆದಷ್ಟು ಹೆಚ್ಚು ಜನರು ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತಾಗಲಿ ಎಂಬುದು ನಮ್ಮ ಆಶಯ.
ನೋಡಿ, ನಾವು ಬೇಡ ಅಂತಂದ್ರು ನಮ್ಮ ಮೆಂಬರು ವಿಡಿಯೋ ಮಾಡೋದಕ್ಕೆ ಇಷ್ಟ ಅನುಕೂಲ ಮಾಡ್ಕೊಟ್ರು, ಅವ್ರ ಮಾಹಿತಿಗಳೆಲ್ಲ ಹಂಚ್ಕೊಂಡ್ರು. ಆ ಇಷ್ಟೊತ್ತು ಇದ್ರು, ಹತ್ತುವರೆ ಆಗ್ತಾ ಇದೆ ಇದ್ರು, ಆದ್ರೂ ನಾನು ಪೇ ಮಾಡ್ತೀನಿ ಅಂತ ಪೇ ಮಾಡ್ತಾ ಇದ್ದಾರೆ. ಆ, ಇದು ನಮ್ ಕಾಣಿಕೆ ಕೊಟ್- ಕೊಟ್ಟಂಗೆ ನಮ್ಮ ಇದಕ್ಕೆ. ತೋರ್ಸು. ನೋಡಿ, ಮುನ್ನೂರು ರೂಪಾಯಿ ಬದಲು ನಾನೂರು ರೂಪಾಯಿ ಮಾಡಿದ್ದಾರೆ. ನಾನ್ ಬೇಡ ಅಂತಂದ್ರು ಮಾಡಿದ್ದಾರೆ. ತುಂಬಾ ಧನ್ಯವಾದಗಳು.
ಧನ್ಯವಾದಗಳು.